ಸರ್ವ ದೇವಾಲಯಗಳಲ್ಲಿ ಸರ್ವ ದುರದುಂಡಿ ಗ್ರಾಮದ ಎಲ್ಲ ದೇವತೆಗಳಿಗೂ ಗಣ್ಯ ಮಾನ್ಯರಿಗೂ ಇಂದ ಪ್ರತಿಭಾ ಕಾರಂಜಿ ನಮ್ಮ ಸಂಸ್ಥೆ ಹಮ್ಮಿಕೊಳ್ಳಲಾಗಿದೆ. ಸಂಜು ಮಾದ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪ್ಪಯ್ಯ ಗಂಗಣ್ಣವರು, ಇವರೆಲ್ಲರೂ ವೇದಿಕೆ ಮೇಲೆ ಕೂತಂಥ ಮಹಾತ್ಮರಿಗೆ, ಎಲ್ಲ ಕೂಡಿದ ಬಾಲಕ ಬಾಲಕ ಟೀಚರ್ಗಳಿಗೆ, ಮೇಡಮ್ಗಳಿಗೆ ಎಲ್ಲ ಶಿವ ನಮಸ್ಕಾರ ಸಲ್ಲಿಸಿ, ಇಂದು ಅಣಕುಪ್ಪಿ ಸಪ್ತಾಹ ಭಾಳ ಅಂಶದಲ್ಲಿ ಹೋಗಬೇಕಾಗಿತ್ತು. ಜನ ಅಲ್ಲಿ ಭಾಳ ಕೂಡೈತಿ. ಆ ಸಹಿತ ಈ ಪ್ರತಿಭಾ ಕಾರಂಜಿಯಿಂದ ಸಾಣದಲ್ಲ, ಎಲ್ಲರೂ ಪ್ರಬಲ ಆಗಬೇಕಾಗಿತ್ತು. ನಾವು ಪ್ರಬಲ ಆಗಬೇಕಾದ್ರೆ ನಾವು ಪ್ರತಿಭಾ ಕಾರ್ಯಕ್ರಮವನ್ನು ಇಡಬೇಕಾಗೈತಿ. ಭಾಳ ಹಿಂದಿನ ಕಾಲದಾಗ ಇದು ಟೈಮ್ ಇದ್ದಿದ್ದಿಲ್ಲ, ಈ ಪ್ರಸಂಗ ಅನುಕೂಲ ಇದ್ದಿದ್ದಿಲ್ಲ. ಈಗ ಹೆಂಗೆ 1947ಕ್ಕೆ ಆಗಸ್ಟ್ 15ಕ್ಕೆ ನಮ್ಮ ದೇಶ ಸ್ವತಂತ್ರ ಆಯ್ತು, ಗುಲಾಮಗಿರಿಯಿಂದ ಬಿಡುಗಡೆ ಆಯಿತು. ಆ ಬಿಡುಗಡೆ ಆದ ನಂತರ ಎಲ್ಲ ನಮ್ಮ ದೇಶದ ಹಿರಿಯರು ಮಹಾತ್ಮ ಗಾಂಧಿ, ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ, ವಲ್ಲಭಭಾಯಿ ಪಟೇಲ ಎಲ್ಲರೂ ಮೊದಲು ವಿದ್ಯಾಕ್ಕೆ ಮಹತ್ವ ಕೊಟ್ಟರು. ಅದಕ್ಕಾಗಿ ಅವರೆಲ್ಲ ಪೈಲ ಮಹತ್ವ ಕೊಟ್ಟದಕ್ಕಾಗಿ ಈಗ ನಮ್ಮ ಶಿಕ್ಷಣ ಹಳ್ಳಿಗೆ ಓಣೋಣಿಗೆ ಸ್ಕೂಲ್ ಆಗ್ಯಾವು, ಇಂಗ್ಲೀಷ್ ಸ್ಕೂಲ್ ಆಗ್ಯಾವು, ಮರಾಠಿ, ಹಿಂದಿ, ಉರ್ದು, ಆಂಧ್ರ, ತಮಿಳ್ನಾಡು ಎಲ್ಲ ಸ್ಕೂಲ್ಗಳು ಭಾಳ ಚಂದ ನಡ್ದಾವು. ಅದಕ್ಕಾಗಿ ನಮ್ಮ ದೇಶದ ವಿದ್ಯಾ ಭಾಳ ಬೆಳವಣಿಗೆ ಭಾಳ ಆಗತೈತಿ. ಇನ್ನು ಪ್ರತಿಭಾ ಹೊಂದಬೇಕಾದ್ರೆ ನಾವು ಸುಭಾಷ್ ಚಂದ್ರ ಬೋಸ್ನಂಗೆ ನಾವು ಜವಾನ್ ಆಗಬೇಕು, ಕಿಸಾನ್ ಆಗಬೇಕು, ನಾವು ಡಾಕ್ಟರ್ ಆಗಬೇಕು, ನಾವು ಇಂಜಿನಿಯರ್ ಆಗಬೇಕು, ನಾವು ಒಂದೊಂದು ಆಗಬಾರ್ದು, ಜಡ್ಜ್ ಆಗಬೇಕು, ವಕೀಲರಾಗಬೇಕು, ಏನೇನೋ ಆಗ್ಬೇಕಾಯ್ತು. ನಾವು ಎಲ್ಲನೂ ಆಗ್ಬೇಕಾದ್ರೆ ನಮ್ಮಲ್ಲಿ ಏನು ಬೇಕಂದ್ರೆ ಉತ್ಸಾಹ ಬೇಕು. ಈ ಉತ್ಸಾಹ ಕೊಡುವಂಥ ಸಂಸ್ಥಾನ ನಮಗೆ ಉಪಾಧ್ಯಕ್ಷರು, ಅಧ್ಯಕ್ಷರು ನಿಮಗೆಲ್ಲ ಪ್ರೋತ್ಸಾಹ ಕೊಟ್ಟ ಪ್ರತಿಭಾ ಅಂದ್ರೆ ಬೆಳವಣಿಗೆ ಮಾಡಿಸುವಾಗೆ ಇದೆಲ್ಲ ಸಂಘಟನೆ ಕೂಡೈತಿ. ಬೆಳವಣಿಗೆ ಬಂದಂಥದ್ದು ಆಗಬಾರ್ದು, ಭೂಲೋಕದಾಗಷ್ಟೇ ನಮ್ಮದು ಪ್ರತಿಭಾ ಬೆಳವಣಿಗೆ ಆಗಬಾರ್ದು, ವೈಕುಂಠ ಕೈಲಾಸ ಸಹಿತ ಆಗ್ಬೇಕಂತ ನಿನ್ನೆ ಬಡ್ಡಿ ಹೊಸ ಹೇಳಿದ. ಪ್ರತಿಭಾ ಪ್ರಭಾವ ನಾವು ಇಲ್ಲಿ ಕೂತಲ್ಲೇ ಪರಲೋಕ ಸುದ್ದಿ ಕೇಳಬೇಕು. ನಾವು ಅಂಥ ಮಹಾಜ್ಞಾನಿಗಳು ಆಗಬೇಕು, ವಿದ್ಯಾವಂತರಾಗಬೇಕು. ಮೊದಲು ಏನಾಗಬೇಕಂದ್ರೆ ಬುದ್ಧಿವಂತರಾಗಬೇಕು. ಮೊದಲು ಬುದ್ಧಿ ಇಲ್ಲದ ವಿದ್ಯಾ ಉಪಯೋಗ ಇಲ್ಲ. ಮೊದಲು ಬುದ್ಧಿ ಶ್ರೇಷ್ಠವಾದಂಥದ್ದು. ಪಾಂಡವನ ಅವ್ರ ಚಲೋ ಬುದ್ಧಿನ ಅವರ ಕೀರ್ತಿವಂತನ ಮಾಡ್ತು. ಅದೇ ಪ್ರಕಾರ ಸ್ವಾಮಿ ವಿವೇಕಾನಂದನ ಅವನ ಬುದ್ಧಿನ ಒಳ್ಳೆಯ ಬುದ್ಧಿಯನ್ನು ಅವರ ಒಳ್ಳೆಯ ಗುರುವಿನಿಂದ ಸಮರ್ಥ ಗುರುವನ್ನು ಕೂಡಿದ್ದಕ್ಕಾಗಿ ಅವು ನಮ್ಮ ದೇಶಕ್ಕೂ ಹಿತ ಮಾಡೋದು, ಪ್ರದೇಶಕ್ಕೂ ಹಿತ ಮಾಡೋದು, ಪರಲೋಕಕ್ಕೂ ಹಿತ ಮಾಡೋದು. ಅದಕ್ಕಾಗಿ ನಾವು ಪರಲೋಕಕ್ಕೂ ಸಹಿತ ಪ್ರತಿಭಾ ನಮ್ಮ ಪ್ರಭೆ, ನಮ್ಮ ಭಗವಂತ ಪ್ರಭೆ ಕಾಣಬೇಕು. ಹಾಗೆ ನಾವೆಲ್ಲ ತಯಾರಾಗೋಣ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ. ನಾನು ಸ್ವವಾಗಿ ನಿಮಗೆ ಲೇಟ್ ಆಗಿರಬೇಕು. ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ಕೂಡೈತಿ. ನನ್ನ ಸ್ವಲ್ಪ ಲೇಟ್ ಆದರೂ ಸಹಿತ ನನಗೆ ಸ್ವಲ್ಪ ದೂರ ಹಾದಿ ಸ್ವಲ್ಪ ತಡ ಆಯಿತು. ಆದರೂ ಅವಸರಲ್ಲಿ ನಾನು ನಾಷ್ಟ ಸ್ವಲ್ಪ ಮಾಡಿ ಎಲ್ಲಿಗೆ ಹೊಟ್ಟೆ ನೋವು ಸಿಗಿಸಿತ್ತ ನಿಮ್ಮ ಭೇಟಿಗೆ ಅವಸರಲ್ಲಿ ನಾನು ಬನ್ನಿ. ನೀವು ಅವಸರಲ್ಲಿ ಬರ್ತಾರಲ್ಲ ನಿಮ್ಮ ಮನಸ್ಸು ಹತ್ತಿತ್ತು. ನನ್ನ ಮನಸ್ಸು ಯಾವಾಗ ಹಾದಿ ಅಂತೇಳಿ ಹದ್ದಿನಂಗೆ ನನಗೂ ಪಕ್ಕದ ಅವಸಲ್ಯ ಬಂದು ಮುಟ್ತನು ಅಂತ ನನಗೆ ಅನಿಸಿತ್ತು. ಅಷ್ಟು ಅವಸರಲ್ಲಿ ನಾ ಬಂದಾಗ ಸಹಿತ ನೀವು ನಿಮಗೆ ತಡ ಅದು ಆಗಿರಬೇಕು. ಇನ್ನು ಹಣಕುಪ್ಪಿ ಸಪ್ತ ಆಯ್ತು. ಅದಕ್ಕಾಗಿ ಅಲ್ಲಿ ನಂದೀಶ್ ಹಾದಿ ನೋಡಾಕತ್ತಾನು. ಅದಕ್ಕಾಗಿ ದೇವಾದಿಗಳು ಸಹಿತ ನಿಮ್ಮ ಹಾದಿ ನೋಡಬೇಕು. ಯಾವಾಗ ಬರ್ತಾನೋ ಬಬಲಾದಿ ಸದಾಶಿವತ್ತ ಸೀತೆಮನಿ ಹಾದಿ ಹಾದಿ ಆಯಿ ಹಾದಿ ನೋಡ್ತಿದ್ದನು. ಯಾವಾಗ ಬಬಲಾದಿ ಕೈ ಬರ್ತಾನ ಅಂತೇಳಿ ಸೀತೆಮನಿ ಆಯಿ ಕೊಲ್ಲಾಪುರ ಮಹಾಲಕ್ಷ್ಮಿ ಹಾದಿ ನೋಡ್ತಿದ್ವು. ಹಂಗೆ ನಿಮ್ಮನ್ನ ಅಧ್ಯಕ್ಷರು ನಾವು ನೀವು ಮಾಡೋದಷ್ಟೇ ಅಲ್ಲದೆ ದೇವಾದಿಗಳು ಹಾದಿ ನೋಡುವಾಗ ನೀವು ಮಹಾಜ್ಞಾನಿಗಳಾಗಬೇಕು, ವಿದ್ಯಾವಂತರಾಗಬೇಕು, ನೀವು ಸೋ ಆಗಬೇಕು, ಅಭಯ ಹಸ್ತ ನಿಮ್ಮ ಮ್ಯಾಲೆ ಗುರುವಿನ ಇರಬೇಕು. ಹೀಗೆಲ್ಲ ನೀವು ತಯಾರಾಗಲಿ ನಿಮಗೆಲ್ಲರಿಗೆ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹೇಳಿ ನಮಸ್ಕಾರ.
ಗರುಡ ಗಮನನಾದ ಶ್ರೀ.